ಹಿಂದಿನ ಭಾಗದಲ್ಲಿ ಕರಣ್ಗೆ ಕೇಳೋರು ಹೇಳೋರು ಯಾರೂ ಇಲ್ದೇನೆ ತನಗಿಷ್ಟ ಬಂದಾಗೆ ದುಡ್ಡು ಖರ್ಚು ಮಾಡೋದು, ಪಬ್ಬು ಪಾರ್ಟಿ ಅಂತ ಸುತ್ತೋದು, ಹುಡುಗಿಯರ ಹಿಂದೆ ಹೋಗೋದು ಮಾಡ್ತಿರ್ತಾನೆ. ಸುರಕ್ಷಾ ತನ್ನ ಬಾಯ್ ಫ್ರೆಂಡ್ ಜೊತೆ ಸುತ್ತೋದು, ಶಾಪಿಂಗ್ ಮಾಡೋದು, ಥಿಯೇಟರು ಮಾಲು ಅಂತ ಓಡಾಡೋದು ಇದನ್ನೇ ಮಾಡ್ತಾ ಇರ್ತಾಳೆ. ಅಣ್ಣ ತಂಗಿ ಇಬ್ರಿಗೂ ಪ್ರತಿದಿನ ಇದೇ ರೊಟೀನ್ ಆಗ್ಬಿಟ್ಟಿರತ್ತೆ. ತಿನ್ನೋದು, ಕುಡಿಯೋದು, ಓಡಾಡೋದು, ಸುತ್ತೋದು, ದುಡ್ಡು ಖರ್ಚು ಮಾಡೋದು, ಬಂದ್ ಮಲ್ಗೋದು, ಇಷ್ಟು ಬಿಟ್ಟು ಬೇರೆ ಏನು ಮಾಡ್ತಿರಲ್ಲ. ಇದನ್ನೆಲ್ಲ ನೋಡಿ ಸುಶೀಲನಿಗೆ ತಲೆ ಕೆಟ್ಟು ಹೋಗ್ಬಿಡತ್ತೆ. ಮುಂದೆ ಮುಂದೆ ಎಲ್ಲನೂ ಕಳ್ಕೊಬೇಕಾಗುತ್ತೆ, ಆಮೇಲೆ ಅಲಿಬೇಕಾಗುತ್ತೆ ಅನ್ಸೋಕ್ ಶುರುವಾಗುತ್ತೆ. ಹಾಗಾಗಿ ಮಕ್ಕಳಿಗೆ ಕೆಲ್ಸಕ್ಕೆ ಹೋಗಿ ಸ್ವಲ್ಪನಾದ್ರೂ ದುಡೀರಿ, ಅದೇ ದುಡ್ಡನ್ನ ನಾವು ಖರ್ಚು ಮಾಡೋಣ ಅಂತ ಕೇಳ್ತಾಳೆ. ಸುಶೀಲಾ ಹೇಳ್ದಾಗೆ ಅವಳ ಮಾತನ್ನ ಇವಾಗ ಮಕ್ಳು ಕೇಳ್ತಾರ ಅಥವಾ ವಿರೋಧ ಮಾಡ್ತಾರ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನನ್ನ ಈ ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಏನು, ನಾವು ಕೆಲ್ಸಕ್ಕೆ ಹೋಗ್ಬೇಕಾ? ಅಮ್ಮ, ನೀನ್ ಏನ್ ಮಾತಾಡ್ತಿದ್ಯಾ?
ಹೌದು ಕಣೋ, ನೀವು ಕೆಲ್ಸಕ್ಕೆ ಹೋಗ್ಲೇಬೇಕು. ಯಾಕೆಂದ್ರೆ ಮೊದ್ಲೆಲ್ಲ ಆಗಿದ್ರೆ ನಿನ್ನ ಅಣ್ಣ ಇದ್ದ, ಅವನ ಸಂಬಳದಲ್ಲಿ ಹೇಗೋ ನಿಮ್ ಖರ್ಚೆಲ್ಲ ಮುಗ್ದೋಗ್ತಿತ್ತು. ಹಾಗಾಗಿ ಜಾಸ್ತಿ ಏನು ಮನೇಲಿ ಖರ್ಚಾಗ್ತಿರ್ಲಿಲ್ಲ. ಆದ್ರೆ ದಿನ ಕಳ್ದಾಗೂ ನೀವಂತೂ ಇವಾಗ ಎಷ್ಟು ಖರ್ಚು ಮಾಡ್ತಿದ್ದೀರಾ ಅಂದ್ರೆ ಲೆಕ್ಕನೇ ಇಲ್ಲ, ಎಲ್ಲಾನು ಖರ್ಚು ಮಾಡ್ತಿದ್ದೀರಾ. ಬೀರುನಲ್ಲಿ ಇದ್ದಿದ್ದ ಹಣ ಎಲ್ಲ ಖಾಲಿ ಆಗಿದೆ. ಹಾಗಿರುವಾಗ ನೀವ್ ಹೀಗೆ ಇನ್ನೂ ಇಲ್ಲೇ ಕುತ್ಕೊಂಡ್ರೆ ಆಮೇಲೆ ಏನು ಇಲ್ದೇನೆ ಬೀದಿಗೆ ಬರ್ಬೇಕಾಗತ್ತೆ. ಅದಕ್ಕೆ ಹೇಳ್ತಾ ಇದೀನಿ, ಮೊದ್ಲು ಹೋಗಿ ಯಾವ್ದಾದ್ರೂ ಒಂದ್ ಕೆಲ್ಸಕ್ಕೆ ಸೇರ್ಕೊಳ್ಳಿ. ಅದೇ ಬಂದಿರೋ ದುಡ್ಡಲ್ಲಿ ಅಲ್ಪ ಸ್ವಲ್ಪ ಖರ್ಚು ಮಾಡೋರಂತೆ. ಏನು ಅಲ್ಪ ಸ್ವಲ್ಪನಾ? ಅಮ್ಮ, ಅಲ್ಪ ಸ್ವಲ್ಪ ಎಲ್ಲ ಖರ್ಚು ಮಾಡಿ ನಮಗ್ ಗೊತ್ತೇ ಇಲ್ಲ. ಹಾಗಿರುವಾಗ ಈ ಅಲ್ಪ ಸ್ವಲ್ಪ ಎಲ್ಲ ಏನಕ್ಕೆ ಯೂಸ್ ಆಗುತ್ತೆ ಹೇಳು? ನೋಡು, ನನ್ಗಂತೂ ಎಲ್ಲೂ ಕೆಲಸ ಮಾಡಿ ಗೊತ್ತಿಲ್ಲ, ನಾನಂತೂ ಯಾವ ಕೆಲ್ಸಕ್ಕೂ ಹೋಗಲ್ಲ. ನೀನು ಯಾವಾಗ್ಲೂ ನೀನೇ ತಾನೇ ನನಗೆ ದುಡ್ಡು ಕೊಡ್ತಾ ಇದ್ದಿದ್ದು, ಇನ್ಮೇಲೂ ಅಷ್ಟೇ ನೀನೇ ಕೊಡು, ಅದ್ ಹೇಗಾದ್ರೂ ಅಡ್ಜಸ್ಟ್ ಮಾಡ್ಕೊಡು. ನಾನಂತೂ ಎಲ್ಗೂ ಕೆಲ್ಸಕ್ಕೆ ಹೋಗಲ್ಲ.
ಹೌದಮ್ಮ, ಸುರಕ್ಷಾ ಹೇಳ್ತಿರೋದು ಸರಿಯಾಗೇ ಇದೆ. ನೀನೇ ತಾನೇ ನಮಗೆ ಖರ್ಚು ಮಾಡೋದು ಎಲ್ಲ ಕಲ್ಸಿರೋದು. ಹಾಗಿರುವಾಗ ನಾನಂತೂ ಎಲ್ಲಿಗೂ ಹೋಗಲ್ಲ. ನೀನೇ ನನಗೆ ದುಡ್ಡು ಅಡ್ಜಸ್ಟ್ ಮಾಡ್ಕೊಡು. ಯಾವಾಗ ಬೇಕು ಅನ್ಸುತ್ತೋ ಅವಾಗ ಕೇಳ್ತೀನಿ. ಅಷ್ಟಕ್ಕೂ ನೀನ್ ತಾನೇ ಅಣ್ಣನ ಮನೆಯಿಂದ ಕಳ್ಸಿರೋದು. ಒಂದ್ ಕೆಲಸ ಮಾಡು, ಅಣ್ಣನ ವಾಪಸ್ ಕರ್ಕೊಂಬಾ. ಅವಾಗ ಅಣ್ಣನ ಸಂಬಳದಲ್ಲೇ ನಮ್ ಜೀವನ ನಡೆಯತ್ ಹೇಗೋ, ಅವಾಗ ಇನ್ನೂ ಒಳ್ಳೇದಾಗತ್ತಲ್ಲ.
ಏನ್ರು ಹೀಗ್ ಹೇಳ್ತಿದ್ರಾ? ನನ್ ಮಕ್ಳು ನನ್ ಮಕ್ಳು ಅಂತ ನಿಮ್ಮನ್ನ ಇಷ್ಟ್ ಚೆನ್ನಾಗಿ ಬೆಳೆಸಿದ್ದು ಇದಕ್ಕೆನಾ? ಅಲ್ವೋ, ನೀನ್ ಹೇಳ್ತೀಯಲ್ಲ, ಇಷ್ಟೆಲ್ಲ ಆದ್ಮೇಲೆ ನಿನ್ನ ಅಣ್ಣ ನನ್ ನಂಬಿ ಇಲ್ಲಿಗ್ ಬರ್ತಾನೇನೋ? ಅಮ್ಮ, ಅದ್ ಏನ್ ಮಾಡ್ತೀಯೋ ನನ್ಗಂತೂ ಗೊತ್ತಿಲ್ಲ. ನನ್ಗೇನಾದ್ರೂ ದುಡ್ಡು ಬೇಕು, ಅಣ್ಣಂಗೇನಾದ್ರೂ ದುಡ್ಡು ಬೇಕು ಅಂದ್ರೆ ನೀನ್ ಹೇಗಾದ್ರೂ ಅಡ್ಜಸ್ಟ್ ಮಾಡ್ಕೊಡು. ಹಾ, ಮತ್ತೆ ಕೆಲ್ಸಕ್ಕೆ ಹೋಗಿ ಅಲ್ಲಿಗೆ ಹೋಗಿ ಇಲ್ಲಿಗೆ ಹೋಗಿ ಅಂತ ನಮ್ಮಿಬ್ರು ತಲೆ ಮಾತ್ರ ತಿನ್ಬೇಡ. ಅಯ್ಯೋ ಛೇ, ಮಕ್ಳು ಮಕ್ಳು ಅಂತ ಸಾಕಿದ್ದಕ್ಕೆ ಮಕ್ಳು ಹೇಗ್ ಮಾತಾಡ್ಬಿಟ್ಟು ಹೋಗ್ತಿದ್ದಾರೆ. ಅವಿ ನನ್ ಹೆತ್ ಮಗ ಆಗ್ದಿದ್ರು ಪರವಾಗಿಲ್ಲ, ನನಗೆ ಅಂತ ಒಂದೇ ಒಂದ್ ಎದುರು ಮಾತಾಡಿರ್ಲಿಲ್ಲ. ಆದ್ರೆ ನಾನ್ ಹೆತ್ತಿರೋ ಮಕ್ಳು ನನಗೆ ಮಾತಾಡ್ತಿದ್ದಾರೆ. ಅಲ್ಲ, ಕೆಲ್ಸಕ್ಕೂ ನಾನು ಹೋಗ್ಬೇಕಾ? ಹಾಗಾದ್ರೆ ಹೋಗಿ ಒಂದ್ ಸ್ವಲ್ಪ ಸಾಕ್ರು ಅಂತ ಹೇಳಿದ್ರೆ ಅದು ಆಗಲ್ಲ ಅಂತಿದ್ದಾರೆ. ನಾನ್ ನೋಡಿದ್ರೆ ಅವಿ ಹತ್ರ ಜಗಳ ಮಾಡ್ಕೊಂಡು ಅವಿನ ದೂರ ಮಾಡಿದೀನಿ. ಏನ್ ಮಾಡ್ಲಿ ಇವಾಗ? ಏನು ಮಾಡೋದಕ್ಕಾಗಲ್ಲ. ಇವಾಗ ಮಕ್ಳು ನಾನ್ ಹೆತ್ತಿರೋರು ಬಿಟ್ಟು ಹೋಗಕ್ಕಾಗತ್ತಾ? ನಾನೇ ಹೇಗಾದ್ರೂ ದುಡ್ದು ಅವ್ರು ಪೂರೈಸ್ಬೇಕು, ಏನೇನ್ ಆಸೆ ಇದೆಯೋ.
ಮೊದ್ಲಿಂದಾನು ಸುಶೀಲಾ ತನ್ನಿಬ್ರು ಮಕ್ಕಳನ್ನ ಸುಖದ ಸುಪ್ಪತ್ತಿಗೆಲಿಟ್ಟೆ ಸಾಕಿದಾಳೆ. ಹಾಗಿರುವಾಗ ದಿಢೀರಂತ ಕಷ್ಟ ಬಂದಿದೆ, ಅದೇ ಕಾರಣಕ್ಕೆ ಕೆಲಸ ಮಾಡ್ಬೇಕು ದುಡಿಬೇಕು ಅಂದ್ರೆ ಅವ್ರು ದುಡಿತಾರ, ಬಗ್ಗೋದ್ ಮಾತೇ ಇಲ್ಲ. ಹಾಗಾಗಿ ಅನಿವಾರ್ಯವಾಗಿ ಏನು ಮಾಡೋದಕ್ಕಾಗದೆ ಸುಶೀಲಾನೇ ಏನೋ ಒಂದ್ ಕೆಲಸ ಮಾಡಿ ಅವ್ರಿಗೇನ್ ಬೇಕೋ ಎಲ್ಲಾನು ತಂದ್ಕೊಡ್ತಿರ್ತಾಳೆ. ಹೀಗೆ ದಿನಗಳು ಕಳೆಯತ್ತೆ. ಅಮ್ಮ, ನಾನ್ ಪ್ರೆಗ್ನೆಂಟ್ ಆಗಿದ್ದೀನಿ. ಏನು ಪ್ರೆಗ್ನೆಂಟಾ? ಏನೇ ಮಾತಾಡ್ತಿದ್ಯಾ ನೀನು? ಅದನ್ನು ಇಷ್ಟು ಖುಷಿನಲ್ಲಿ ಹೇಳ್ತಿದ್ಯಲ್ಲೇ, ಏನಾಗಿದ್ಯಾ ನಿನ್ಗೆ? ಅಯ್ಯೋ, ಅದ್ರಲ್ಲೇನಿದೆ ಅಮ್ಮ, ನಾನು ಇವನು ಲಿವಿಂಗ್ ರಿಲೇಷನ್ ಅಲ್ಲಿ ಇದ್ವಿ, ಇವಾಗ ಪ್ರೆಗ್ನೆಂಟ್ ಆಗಿದೆ. ನಾನು ಅದಕ್ಕೆ ಅವನ ಜೊತೆ ಮದ್ವೆ ಆಗ್ಬೇಕು ಅನ್ಕೊಂಡಿದೀನಿ, ನಿನ್ಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಅಯ್ಯೋ ಅಯ್ಯೋ ಅಯ್ಯೋ, ನಿನ್ಗೇನ್ ತಲೆ ಕೆಟ್ಟಿದ್ಯೇನೆ? ಇಂಥ ಊರಾಳ್ ನನ್ ಮಗನ್ ಜೊತೆ ಮದ್ವೆನಾ? ಅದು ಲಿವಿಂಗ್ ರಿಲೇಶನ್ಶಿಪ್, ಬಸ್ರು ಬೇರೆ ಆಗಿದ್ಯಲ್ಲೇ, ನಿನ್ಗೇನ್ ಮಂಡೆ ಲೂಸೇನೆ? ಲೇ ಸುರಕ್ಷಾ, ಈ ವಿಷಯ ಊರು ಮನೇಲಿ ಗೊತ್ತಾದ್ರೆ ನಾನೇನಾದ್ರೂ ತಲೆ ಎತ್ಕೊಂಡ್ ತಿರ್ಗೋ ಹಾಗಿದ್ಯೇನೆ? ಥು, ಎಂತ ಕೆಲ್ಸ ಮಾಡ್ಬಿಟ್ಯೆ, ನನ್ ಮರ್ಯಾದೆನ ನೀರಲ್ಲಿ ಹೋಮ ಮಾಡ್ಬಿಟ್ಟಿಯಲ್ಲ ನೀನು. ನೋಡಮ್ಮ, ಏನೋ ಇಷ್ಟೊತ್ತು ನಿನ್ನ ನಮ್ಮ ಅಂತ ಮಾತಾಡ್ತಾ ಇದ್ದೆ, ಆದ್ರೆ ನೀನು ನನ್ನ ಹುಡ್ಗಂಗೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಿದ್ಯಾ. ಅವ್ನ್ ಎಷ್ಟು ಒಳ್ಳೆಯವನು ಅಂತ ನನಗ್ ತುಂಬಾ ಚೆನ್ನಾಗಿ ಗೊತ್ತು. ನೋಡು, ನೀನ್ ಇಷ್ಟೆಲ್ಲ ಮಾತಾಡಿದ್ಮೇಲೂ ನಾನ್ ಈ ಮನೆಯಲ್ಲಿ ಮಾತ್ರ ಇರಲ್ಲ. ನಾನ್ ಅವನ್ ಜೊತೆಗೆ ಅವನನ್ ಮದ್ವೆ ಆಗಿ ಅವನ್ ಮನೆಗೆ ಹೋಗ್ತೀನಿ. ಇನ್ಮೇಲೆ ನನ್ನ ನಿನ್ನ ಮಧ್ಯೆ ಇರೋ ಸಂಬಂಧ ಎಲ್ಲ ಮುಗ್ದೋಯ್ತು. ಇನ್ನ ನನ್ ನೋಡೋದಕ್ಕೂ ಬರ್ಬೇಡ, ನನ್ನ ಹೆಸರು ಎತ್ಬೇಡ, ನನ್ನ ಎದ್ರಿಗೂ ಕಾಣಿಸ್ಕೋಬೇಡ ನೀನು. ಅಯ್ಯೋ ಸುರಕ್ಷಾ, ನಿಂತ್ಕೊಳ್ಳೆ, ನನ್ ಮಾತ್ ಕೇಳೆ. ಅಯ್ಯೋ ದೇವ್ರೆ, ಇರೋ ಒಬ್ಳು ಮಗಳು ಸುಖವಾಗಿರ್ಲಿ ಅನ್ಕೊಂಡ್ರೆ ಏನೇನೋ ಮಾಡ್ಬಿಟ್ಟು ಹೋದ್ಲಲ್ಲ. ನಿಂತ್ಕೊ ಅಂದ್ರೆ ನಿಲ್ಲೂ ಇಲ್ಲ, ನನ್ ಮೇಲೆ ಕೋಪ ಬೇರೆ ಮಾಡ್ಕೊಂಡು ಹೋದ್ಲು. ಅವನ್ ಬಗ್ಗೆ ಊರು ಮನೆಯವರೆಲ್ಲ ಬಾಯಿಗೆ ಬಂದಾಗ ಮಾತಾಡ್ತಾರೆ, ಅವ್ನ್ ಸರಿ ಇಲ್ಲ ಅಂತ. ಆದ್ರೆ ಅವಳು ಅವನ್ ಜೊತೆನೆ ಸುತ್ತಾಡಿ ಬಸ್ರು ಬೇರೆ ಆಗಿದ್ದಾಳೆ. ಯಾರ ಹತ್ರ ಹೇಳ್ಕೊಂಡ್ಲಿ ನನ್ನ ನೋವನ್ನ? ಅಯ್ಯೋ ದೇವ್ರೆ, ಕರಣ್, ಏನು ನಿನ್ನ ಅವತಾರ ಇದು? ಅಲ್ವೋ, ಇವಳು ಯಾರು?
ಅಯ್ಯೋ, ಇದೇನಮ್ಮ ಇದು? ನಮ್ಮನ್ ನೋಡಿದ್ಮೇಲೂ ಮತ್ತೆ ಹೊಸ್ದಾಗಿ ಕೇಳ್ತಿದ್ಯಲ್ಲ. ನಾನು ಇವಳು ಮದ್ವೆ ಆಗಿ ಬಂದಿದ್ವಿ, ನಾನ್ ಪ್ರೀತಿ ಮಾಡಿದ ಹುಡ್ಗಿ ಇವಳೆ.
ಅಯ್ಯೋ ಭಗವಂತ, ಏನೋ ಮಾತಾಡ್ತಿದ್ಯಾ? ನೀನ್ ಪ್ರೀತಿ ಮಾಡಿದ್ಯಾ ನಿಜ, ಹಾಗಂತ ಒಂದ್ ಮಾತ್ ನನ್ನ ಹತ್ರ ಕೇಳ್ಬೇಕು ಅಂತ ಅನ್ಸಿಲ್ವೇನೋ? ನಿನ್ ಪಾಡಿಗೆ ನಿನ್ ಮನ್ಸಿಗೆ ಇಷ್ಟ ಬಂದಾಗ ಮದ್ವೆ ಆಗಿ ಇಲ್ಲಿ ಬಂದ್ ನಿಂತಿದ್ಯಲ್ಲ.
ಅಯ್ಯೋ ಅಮ್ಮ, ಇದನ್ನೆಲ್ಲ ನಿನ್ನ ಹತ್ರ ಹೇಳ್ಕೋಬೇಕಾ? ನನಗಿಷ್ಟ ಆಯ್ತು, ಅದಕ್ಕೆ ಮದ್ವೆ ಆಗಿ ಬಂದೆ. ಮದ್ವೆ ಆಗಿ ಹೆಂಗೂ ಇಲ್ಲಿಗೆ ತಾನೇ ಬರ್ತಿದ್ದೆ, ಹಾಗಾಗಿ ನಿನಗ್ ಮೊದ್ಲೇ ಹೇಳಿಲ್ಲ ಅಷ್ಟೇ. ಸರಿ ಸರಿ, ನಾವು ತುಂಬಾ ಟಯರ್ಡ್ ಆಗಿದೀವಿ, ನಾವು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ನೀನು ಊಟ ತಿಂಡಿ ಎಲ್ಲ ರೆಡಿ ಮಾಡ್ಬಿಡು ಆಯ್ತಾ?
ಅಯ್ಯೋ ದೇವ್ರೆ, ಇದೇನಪ್ಪ, ಹೊಟ್ಟೆಲ್ ಹುಟ್ಟಿರೋ ಮಗಳು ಯಾವನ್ಗೋ ಬಸ್ರೆ ಆಗಿ ಮನೆ ಬಿಟ್ಟು ಹೋದ್ಲು. ಇರೋ ಒಬ್ಬ ಮಗ ಯಾವಳನ್ನ ಕಟ್ಕೊಂಡು ಇಲ್ಲಿ ಬಂದ್ ನಿಂತಿದ್ದಾನೆ. ಕೇಳಿದ್ರೆ ಇದೆಲ್ಲ ಹೇಳೋದೇನಕ್ಕೆ ಅಂತ ನನ್ ಮೇಲ್ ಗೌರವ ಇಲ್ದೆ ಅಸಡ್ಡೆಯಾಗಿ ಮಾತಾಡ್ತಿದ್ದಾನೆ. ಅವಿ ನನ್ ಹೊಟ್ಟೆಲ್ ಹುಟ್ಟದೇ ಇದ್ರು ನನ್ ಮಾತಿಗೆ ಅವ್ನ್ ತುಂಬಾನೇ ಗೌರವ ಕೊಡ್ತಿದ್ದ. ನಾನ್ ತೋರ್ಸಿದ ಹುಡ್ಗಿನೇ ಕೊನೆಗೂ ಮದ್ವೆ ಆದ. ನನ್ ಜೊತೆ ಒಂದು ದಿನನೂ ವಿರೋಧವಾಗಿ ಮಾತಾಡ್ದವನಲ್ಲ. ಆದ್ರೆ ನನ್ ಮಕ್ಳು ಬಾಯಿಗ್ ಬಂದಾಗ ಮಾತಾಡ್ತಾರೆ, ಅವ್ರಿಗಿಷ್ಟ ಬಂದಾಗೆ ಮಾಡ್ತಿದ್ದಾರೆ. ನಾನ್ ಮಕ್ಳು ಮಕ್ಳು ಅಂತ ಪ್ರೀತಿ ಮಾಡಿ ಸಾಕಿದೊಂದೇ ಬಂತು ಅನ್ಸುತ್ತೆ.
ದಿನಗಳು ಕಳೆದಾಗೂ ಸುಶೀಲನ್ ಮಕ್ಕಳು ಅವ್ರಿಗೆ ಇಷ್ಟ ಬಂದಾಗ ಬದುಕೋದಕ್ಕೆ ಶುರು ಮಾಡ್ತಾರೆ. ತಾಯಿ ಅನ್ನೋ ಸ್ವಲ್ಪನೂ ಗೌರವ ಇರೋದಿಲ್ಲ. ಇದನ್ನೆಲ್ಲ ನೋಡಿ ಸುಶೀಲನಿಗೂ ತುಂಬಾನೇ ನೋವಾಗ್ತಿರುತ್ತೆ. ಅವಿ ಹೊಟ್ಟೆನಲ್ಲಿ ಹುಟ್ಟೇ ಇದ್ರೂ ಪರವಾಗಿಲ್ಲ, ನನ್ನನ್ನ ತಾಯಿ ಅಷ್ಟೇ ಗೌರವದಿಂದ ನೋಡ್ತಾ ಇದ್ದ, ನನ್ನ ಮಾತಿಗೆ ಯಾವತ್ತೂ ವಿರೋಧ ಮಾಡ್ದೋನಲ್ಲ. ಆದ್ರೆ ನಾನ್ ಹೆತ್ತಿರೋ ಮಕ್ಳೇ ನನ್ನ ಮಾತಿಗೆ ವಿರೋಧ ಮಾಡ್ತಾರೆ, ನನ್ ಮೇಲೆ ಗೌರವ ನೋಡ್ತಾ ಇಲ್ಲ ಅಂತ ತುಂಬಾನೇ ಬೇಜಾರ್ ಮಾಡ್ಕೋತಾ ಇರ್ತಾಳೆ. ಹೀಗೆ ದಿನಗಳು ಕಳೀತಾ ಇರತ್ತೆ. ಮಕ್ಳಿಬ್ರು ತಮ್ಮ ಜೀವನನ ತಾವು ನೋಡ್ಕೋತಾ ಇರ್ತಾರೆ. ಆ ಮನೇಲೇ ಇದ್ರೂ ಕೂಡ ಸುಶೀಲನಿಗೆ ತಾನು ಒಂಟಿಯಾಗಿದ್ದೀನಿ ಅನ್ನೋ ಮನೋಭಾವನೆ ಶುರುವಾಗತ್ತೆ. ಅಲ್ಲಮ್ಮ ಪ್ರಿಯಾಂಕಾ, ಹೀಗ್ ಸುಮ್ನೆ ಓಡಾಡೋ ಬದಲು, ಸುಮ್ನೆ ನಿದ್ದೆ ಮಾಡೋ ಬದಲು ಏನಾದ್ರೂ ಮನೆ ಕೆಲಸ ಮಾಡ್ಬೋದಲ್ವಾ? ನೀನ್ ಬಂದಾಗಿಂದಾನು ನಾನೊಬ್ಳೇ ಮಾಡ್ತಿದ್ದೀನಿ. ಓಹೋ, ಏನತ್ತೆ ನಿಮ್ ಮಾತಿನ ಅರ್ಥ? ನಾನ್ ಈ ಮನೆ ಕೆಲ್ಸಕ್ ಬಂದಿದ್ದೀನಾ? ಇಲ್ಲ ತಾನೆ, ನಿಮ್ ಮಗನ್ ಹೆಂಡತಿ ನಾನು. ನೀವೇನ್ ಮಾಡ್ತೀರಾ ಮನೇಲಿ? ಸುಮ್ನೆ ಖಾಲಿ ಓಡಾಡ್ಕೊಂಡಿರ್ತೀರಲ್ಲ. ಇಡೀ ಮನೆ ಕೆಲಸ ಮಾಡಿದ್ರೆ ಏನ್ ಸೌದೋಗಲ್ಲ ನೀವು. ಹಾ, ನೀವು ಬಂದ್ರಾ? ನಿಮ್ ತಾಯಿ ಏನ್ ಹೇಳ್ತಿದಾರೆ ಗೊತ್ತಾ? ನಾನ್ ಈ ಮನೆ ಕೆಲಸ ಮಾಡ್ಬೇಕಂತೆ, ನಾನು ಈ ಮನೆ ಕೆಲ್ಸದವಳಂತೆ, ಅವರು ರಾಣಿ ತರ ಕೂರ್ಬೇಕಂತೆ, ನಾನ್ ಇಡೀ ಮನೆ ಕೆಲಸ ಮಾಡ್ಕೊಂಡು ಆಳ್ ತರ ಇರ್ಬೇಕಂತೆ. ಕೇಳಿ ನಿಮ್ ತಾಯಿನೇ. ಅಯ್ಯಯ್ಯೋ, ಇಲ್ವೋ, ನಿನ್ ಹೆಂಡತಿ ಹೇಳ್ತಿರೋ ಹಾಗೆ ನಾನೇನು ಹೇಳಿಲ್ಲ. ಅವಳು ಎಲ್ಲ ಸೇರ್ಸಿ ಹೇಳ್ತಿದ್ದಾಳ್ ಕಣೋ, ನಾನ್ ಅಂತದ್ದೇನು ಹೇಳಿಲ್ಲ. ನೀನ್ ಅವಳ ಮಾತ್ ನಂಬೇಡ. ನೋಡಿದ್ರೇನ್ರಿ, ನಾನ್ ಇಲ್ಲಿರುವಾಗ್ಲೇ ನನ್ ಬಗ್ಗೆ ನಿಮ್ ಹತ್ರ ಚಾಡಿ ಹೇಳ್ತಿದ್ದಾರೆ. ಇನ್ನ ನಾನ್ ಇಲ್ದೇ ಇರುವಾಗ ಅದ್ ಎಷ್ಟ್ ಚಾಡಿ ಹೇಳಿ ನಮ್ಮಿಬ್ರು ಸಂಬಂಧ ಹಾಳ್ ಮಾಡ್ತಾರೋ ಏನೋ. ನೋಡ್ರಿ, ಒಂದಂತೂ ಇವತ್ತೇ ಕನ್ಫರ್ಮ್ ಆಗ್ಬೇಕು. ಇಲ್ಲ ಈ ಮನೇಲಿ ನಾನಿರ್ಬೇಕು, ಇಲ್ಲ ನಿಮ್ ತಾಯಿ ಇರ್ಬೇಕು. ನೀವ್ ಯಾರನ್ನ ಚೂಸ್ ಮಾಡ್ತೀರೋ ಇವಾಗ್ಲೇ ಹೇಳಿ. ನೀವ್ ಅಕಸ್ಮಾತ್ ನಿಮ್ ತಾಯಿನೇ ಚೂಸ್ ಮಾಡಿದ್ರೆ ನಾನ್ ಈ ಕ್ಷಣನೇ ಈ ಮನೆಯಿಂದ ಹೊರಟೋಗ್ತೀನಿ. ಅವಾಗ ನೀವಿಬ್ರು ತಾಯಿ ಮಗ ನೆಮ್ಮದಿಯಾಗಿರ್ಬೋದ್ರಿ.
ನೋಡಮ್ಮ, ನಾನಿವಾಗ ಇಷ್ಟು ಲಕ್ಸುರಿ ಲೈಫ್ನ ಲೀಡ್ ಮಾಡ್ತಿದ್ದೀನಿ ಅಂದ್ರೆ ಇದೆಲ್ಲ ಅವ್ರಪ್ಪನಿಂದಾನೇ ಆಗಿರೋದು. ನೋಡು, ನಾನಿವಾಗ್ಲೇ ಹೇಳ್ತಿದ್ದೀನಿ, ನಿನ್ನಿಂದ ಅಂತೂ ನನ್ನನ್ನು ಸುಖವಾಗಿಡೋದಕ್ಕಾಗಿಲ್ಲ. ಅಟ್ಲೀಸ್ಟ್ ನಾನ್ ಸುಖವಾಗಿರೋ ಕಡೆನಾದ್ರೂ ನೀನ್ ದೂರ ಇರು. ಮೊದ್ಲು ಇಲ್ಲಿಂದ ಹೊರಟೋಗು. ನನಗೆ ನನ್ನ ಹೆಂಡ್ತಿನೇ ಮುಖ್ಯ. ನಾನು ಹೆಂಡತಿ ಜೊತೆ ಚೆನ್ನಾಗಿರ್ಬೇಕು ಅಂದ್ರೆ ನೀನ್ ಇಲ್ಲಿಂದ ಹೊರಟೋಗು. ನೀನ್ ಇಲ್ಲಿದ್ರೆ ನಮ್ಮಿಬ್ರು ಸಂಬಂಧ ಸುಮ್ನೆ ಹಾಳಾಗತ್ತೆ.
ಅಷ್ಟು ಪ್ರೀತಿಯಿಂದ ಸಾಕಿರೋ ಮಗನಿಗೆ ತನ್ನ ಹೆಂಡತಿನೇ ಮುಖ್ಯ ಅನ್ನಿಸ್ತಾಳೆ. ಹಾಗಾಗಿ ತಾಯಿನ ಆ ಕ್ಷಣನೇ ಮನೆ ಬಿಟ್ಟು ಹೋಗು ಅಂತ ಹೇಳ್ತಾನೆ. ಸುಶೀಲಾ ಅನಿವಾರ್ಯವಾಗಿ ಮಗನ್ ಮಾತಿಗಿಲ್ಲ ಅನ್ನೋದಕ್ಕಾಗ್ದೇನೆ ಆ ಕ್ಷಣನೇ ಗಂಟು ಮುಟ್ಟೆ ಕಟ್ಕೊಂಡು ಮನೆ ಬಿಟ್ಟು ಬರ್ತಾಳೆ. ಸುಶೀಲನಿಗೆ ತಾನೇ ಪ್ರೀತಿಯಿಂದ ಬೆಳೆಸಿರೋ ಮಕ್ಕಳು ತನ್ನನ್ನ ಕಾಲ್ ಕಸದಾಗ ನೋಡ್ಬಿಟ್ರಲ್ಲ ಅನ್ನೋ ನೋವು ತುಂಬಾನೇ ಕಾಡ್ತಾ ಇರುತ್ತೆ. ಹಾಗಾಗಿ ಕೆರೆನೋ ಬಾವಿನೋ ನೋಡ್ಕೊಂಡ್ರೆ ಒಳ್ಳೇದು ಅನ್ನೋ ಬೇಜಾರ್ನಲ್ಲಿ ಹೋಗ್ತಾ ಇರ್ತಾಳೆ. ಆದ್ರೆ ಅಷ್ಟರಲ್ಲಿ ಹಿರಿ ಮಗ ಸೊಸೆ ಅಲ್ಲಿಗೆ ಬರ್ತಾರೆ.
ಅಯ್ಯೋ, ಇದೇನಮ್ಮ ನೀನು ಈ ಪರಿಸ್ಥಿತಿನಲ್ಲಿ? ಅಲ್ಲ, ಲಗೇಜ್ ಎಲ್ಲ ಹಿಡ್ಕೊಂಡು ಎಲ್ಲಿಗೆ ಹೊರಟಿದ್ಯಾ? ಏನಾಯ್ತಮ್ಮ?
ಸುಶೀಲನಿಗೆ ಅವಿನಾಶ್ನ ನೋಡಿ ತುಂಬಾನೇ ಬೇಜಾರಾಗತ್ತೆ. ಹಿಂದೆ ನಡೆದಿರೋ ಘಟನೆ, ಇವಾಗ ನಡೆದಿರೋ ಘಟನೆ ಎಲ್ಲಾನು ಅವಿ ಎದುರಿಗೆ ಹೇಳ್ತಾಳೆ.
ಅಮ್ಮ, ಏನಮ್ಮ ನೀನು? ಅವನೇನೋ ಕೋಪದಲ್ಲಿ ಬಾಯಿಗೆ ಬಂದಾಗ ಮಾತಾಡಿದಾನೆ, ಹಾಗಂತ ನೀನು ಮನೆ ಬಿಟ್ಟು ದೇಶಾಂತರ ಹೊರಟಿದ್ಯಲ್ಲ. ಅಲ್ಲಮ್ಮ, ನಾನು ಒಂದ್ಸರಿನೂ ನಿನಗೆ ನೆನಪೇ ಆಗಿಲ್ವಾ? ಒಂದೇ ಒಂದ್ಸಾರಿ ಬಂದು ಹೀಗೀಗಾಗಿದೆ ಕಣೋ ಅಂತ ಹೇಳಿದ್ರೆ ಸಾಕಿತ್ತು. ನಾನು ನಿನ್ನ ಜೀವನ ಪೂರ್ತಿ ಜೋಪಾನವಾಗಿ ನೋಡ್ಕೋತಿದ್ದೆ.
ಅವಿ, ನನ್ನ ಕ್ಷಮಿಸ್ಬಿಡು. ನನ್ನಿಂದ ನಿನ್ ಮನ್ಸಿಗೆ ತುಂಬಾನೇ ನೋವಾಗಿದೆ. ನಾನು ತುಂಬಾನೇ ಮೋಸ ಮಾಡ್ಬಿಟ್ಟೆ ನಿನ್ಗೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ನನ್ನ ಹೊಟ್ಟೆನಲ್ಲಿ ಹುಟ್ಟಿರೋ ಮಕ್ಕಳೇ ನನ್ನ ಬಗ್ಗೆ ಯೋಚನೆ ಮಾಡ್ದೇನೆ ಅವ್ರವ್ರ ಜೀವನ ನೋಡ್ಕೊಂಡಿದ್ದಾರೆ. ಆದ್ರೆ ನೀನು ನಾನಿಷ್ಟೆಲ್ಲ ಮೋಸ ಮಾಡಿದ್ರು ನನ್ನ ಬಗ್ಗೆ ಯೋಚನೆ ಮಾಡ್ತಿದ್ಯಲ್ಲೋ, ನನ್ನ ದಯವಿಟ್ಟು ಕ್ಷಮಿಸ್ಬಿಡು. ನಿನ್ ಕಾಲಿಗೆ ಬಿದ್ಬಿಡ್ತೀನಿ.
ಅಯ್ಯೋ ಅಮ್ಮ, ಅದೇನ್ ಮಾತು ಅಂತ ಆಡ್ತಿದ್ಯಾ? ಯಾರಾದ್ರೂ ತಾಯಿ ಮಗನ್ ಕಾಲಿಗೆ ಬೀಳ್ತಾರಾ? ನೋಡಮ್ಮ, ಏನೇ ಆಗ್ಲಿ ನೀನ್ ನನ್ನನ್ನ ಇಷ್ಟು ದೊಡ್ಡ ಮಾಡಿದ್ಯಾ. ತಾಯಿ ಪ್ರೀತಿ ಕೊಡ್ಲಿಲ್ಲ ಅಂತ ಹೇಳಿದ್ರು ತಾಯಿ ಪ್ರೀತಿ ಕೊಟ್ಬಿಟ್ಟೆ ಬೆಳ್ಸಿದ್ಯಾ. ನಾನಂತೂ ನಿನ್ನಲ್ಲಿ ನನ್ನ ತಾಯಿನೇ ನೋಡಿದ್ದೀನಿ. ನೋಡು, ಬೇರೆ ಏನು ಯೋಚನೆ ಮಾಡ್ದೆ ನನ್ನ ಜೊತೆ ನನ್ನ ಮನೆಗೆ ಬಾರಮ್ಮ. ನಿನ್ಗೋಸ್ಕರ ನಾವಿದ್ದೀವಿ, ನಾವು ನಿನ್ನ ಚೆನ್ನಾಗಿ ನೋಡ್ಕೋತೀವಿ.
ಇಷ್ಟೆಲ್ಲ ಆದ್ಮೇಲೆ ಅವಿನಾಶ್ ಇನ್ನೂ ತಾಯಿ ಅನ್ನೋ ಪ್ರೀತಿ ಇಟ್ಕೊಂಡಿರೋದು ನೋಡಿ ಸುಶೀಲನ್ಗೆ ತಾನು ಏನ್ ತಪ್ಪು ಮಾಡ್ದೆ ಅನ್ನೋದು ತುಂಬಾ ಚೆನ್ನಾಗಿ ಅರ್ಥ ಆಗತ್ತೆ. ಆಮೇಲೆ ತಾನ್ ಮಾಡಿರೋ ತಪ್ಪಿಗೆ ಕ್ಷಮೆ ಕೇಳಿ ಅವಿನಾಶ್ ಜೊತೆ ಅವ್ರ ಮನೆಗೆ ಹೋಗ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ನಾನು ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.